ರಾಸಾಯನಿಕಗಳನ್ನು ಬಳಸೋದ್ರಿಂದ ಮರಿ ಮೊಮ್ಮಕ್ಕಳು ಅಥವಾ ಅವರ ಮಕ್ಕಳು ಹುಟ್ಟಲ್ಲ ಹೊರಗಿನವರು ಯಾರು ಬಂದು ಹೆಣ್ಣು ಗಂಡು ಕೊಡ್ತಾ ಇಲ್ಲ ನೆನಪಿಟ್ಕೊಳ್ಳಿ ಗೋಪಾಲ್ಬಾಯಿ ಸುತಾರಿ ಅವ್ರು ಏನ್ ಹೇಳ್ತಾರೆ ಅವ್ರ ಮಾತು ಕೇಳದೆ ಹೋದ್ರೆ ನೀವು ನಾಳೆ ನೀವು ಕೀಟನಾಶಕಗಳನ್ನ ಬಳಸೋದನ್ನ ಕಂಟಿನ್ಯೂ ಮಾಡಿದ್ರೆ ಭಾರತದ ಇತರ ಭಾಗಗಳಲ್ಲಿ ಕೂಡ ಮಕ್ಕಳು ಇದೇ ರೀತಿ ಹುಟ್ಟಾರ ದೇವರಲ್ಲ ಇದು ನೀವು ಮಾಡಿದ್ದು ನಾನು ಡಾಕ್ಟರ್ ಶ್ರೀಶೈಲ್ ಬದಾಮಿ ಈ ರೈತರೆಲ್ಲ ನೆರೆದಿದ್ದೀರಾ ಇಲ್ಲಿ ಎಲ್ಲರೂ ಇದುವರೆಗೂ ರಾಸಾಯನಿಕಗಳನ್ನು ಬಳಸಿದ್ದೀರ ಅದರ ಪರಿಣಾಮ ಏನು ಅಂಥೇಳಿ ಬಹುಶಃ ನಿಮಗೆ ಗೊತ್ತಿಲ್ಲದೆ ಬಳಸಿದ್ದೀರ ಈ ರಾಸಾಯನಿಕಗಳನ್ನು ಬಳಸೋದ್ರಿಂದ ನೆನಪಿಟ್ಕೊಳ್ಳಿ ನಿಮ್ಮ ಮನೆಯಲ್ಲಿ ಮಕ್ಕಳು ಅಥವಾ ಅವರ ಮಕ್ಕಳು ಹುಟ್ಟಲ್ಲ ನೀವು ಯಾರು ಸಲುವಾಗಿ ದುಡಿತಾ ಇದ್ದೀರಾ ಯಾರ ಸಲುವಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ ಎಲ್ಲವೂ ವೇಸ್ಟಾಗಿ ಹೋಗ್ಬಿಡುತ್ತೆ ಇವತ್ತು ಯುರೋಪ್ ಖಂಡದಲ್ಲಿ ಪ್ರತಿಯೊಂದು ಮನೆ ಮನೆಯಲ್ಲಿಯೂ ಕ್ಯಾನ್ಸರ್ ಇದೆ ನಮ್ಮ ದೇಶದಲ್ಲಿ ಮಾಲ್ವಾ ಪಂಜಾಬಿನ ಮಾಲ್ವ ಹತ್ತು ಜಿಲ್ಲೆಗಳು ಬರುತ್ತೆ ಪ್ರತಿಯೊಂದು ಮನೆ ಮನೆಯಲ್ಲಿಯೂ ಕ್ಯಾನ್ಸರ್ ಇದೆ ಕ್ಯಾನ್ಸರ್ ಒಂದೇ ಅಲ್ಲ ಅಲ್ಲಿ ಯಾರಿಗೂ ಮಕ್ಕಳೇ ಆಗೋಲ್ಲ ಮದುವೆ ಆದವ್ರಿಗೆ ಅವ್ರಿಗೆ ಹೊರಗಿನವರು ಯಾರೂ ಬಂದು ಹೆಣ್ಣು ಗಂಡು ಇಲ್ಲ ಯಾಕೆ ಅಂದರೆ ಇವ್ರನ್ನ ಕರ್ಕೊಂಡು ಹೋದರೆ ಕ್ಯಾನ್ಸರು ಮಕ್ಕಳಾಗಲ್ಲ ಯಾಕೆ ಮದುವೆ ಆಗಬೇಕು ನೆಕ್ಸ್ಟ್ ನೋಡಿ ಇಲ್ಲಿ ಹೊಲಕ್ಕಷ್ಟೇ ಅಲ್ಲ ಮನೆ ಮನೆಗೆ ಸಹಿತ ಹೋಗಿ ಔಷಧಿ ಹೊಡಿತಾರೆ ಯಾಕೆ ಮನೆ ಒಳಗೆ ನೊಣ ಇರುತ್ತೆ ಹಲ್ಲಿ ಇರುತ್ತೆ ಜೊಂಡ್ಗ ಇರುತ್ತೆ ಅವು ಸಾಯ್ಲಿ ಅಂತ ಇದರ ಪರಿಣಾಮ ಏನಾಯಿತು ಅಂದರೆ ಇವತ್ತು ನೆಕ್ಸ್ಟ್ ನೋಡಿ ಪ್ರತಿಯೊಂದು ದೇಶದಲ್ಲಿ ಯುರೋಪಿಯನ್ ಪ್ರತಿಯೊಂದು ದೇಶದಲ್ಲಿಯೂ ಒಂದು ಮಗುವಿಗೆ ದುಡ್ಡು ಕೊಡ್ತಾರೆ ಎಷ್ಟು ಒಂದು ಎಕ್ಸಾಂಪಲ್ ಕೊಡ್ತೀನಿ ಇಲ್ಲಿ ನಾನು ಐರ್ಲ್ಯಾಂಡದ್ದು ಹದಿನೆಂಟು ಸಾವಿರ ರೂಪಾಯಿ ಕೊಡ್ತಾರೆ ಒಂದನೇ ಮಗುವಿಗೆ ಎರಡನೇ ಮಗುವಿಗೆ ಅಷ್ಟೇ ಕೊಡಬೇಕಲ್ವ ಅಷ್ಟೇ ಖರ್ಚು ಬರುತ್ತಲ್ವ ಮೂವತ್ತಾರು ಸಾವಿರ ಕೊಡ್ತಾರೆ ಮೂರನೇ ಮಗುವಿಗೆ ಮೂರು ಪಟ್ಟು ನಾಲ್ಕನೇ ಮಗುವಿಗೆ ನಾಲ್ಕು ಪಟ್ಟು ಯಾಕೆ ಹುಟ್ಟಿಸವ್ರೇ ಇಲ್ಲ ಅಲ್ಲಿ ಹುಟ್ಟಿಸವ್ರೇ ಇಲ್ಲ ಹೀಗಾಗಿ ಯಾರು ಹುಟ್ಟಿಸ್ತಾರೋ ಅವ್ರು ಜಾಸ್ತಿ ಹುಟ್ಟಿಸ್ಲಿ ಅವ್ರು ಯಾವುದೂ ಕೆಲಸ ಮಾಡೋದು ಬೇಡ ಬರೀ ಅದೇ ಕೆಲಸ ಮಾಡಲಿ ಅಂತ ಇದೆಲ್ಲ ನಮಗೆ ಒಂದು ಪಾಠ ನೀವು ಇವತ್ತು ಬದಲಾಗದೆ ಹೋದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಮ ಮರಿ ಮೊಮ್ಮಕ್ಕಳು ಹುಟ್ಟಲ್ಲ ನೆನಪಿಟ್ಕೊಳ್ಳಿ ಗೋಪಾಲ್ಬಾಯಿ ಸುತಾರಿ ಅವ್ರು ಏನು ಹೇಳ್ತಾರೆ ಆ ಅವ್ರ ಮಾತು ಕೇಳದೆ ಹೋದರೆ ನೀವು ಖಂಡಿತವಾಗಲೂ ನಿಮ್ಮ ಮರಿ ಮೊಮ್ಮಕ್ಕಳನ್ನು ಕಳ್ಕೊಳ್ತೀರಿ ನೆಕ್ಸ್ಟ್ ನೋಡಿ ಕ್ರಿಮಿನಾಶಕ ಸಿಂಪಡಿಸುವಾಗ ದಿವಾಕರ ಮೃತಪಟ್ಟಿದ್ದ ಇಲ್ಲಿ ನಿಮ್ಮ ಫೋಟೋ ಬರುತ್ತೆ ಟಿ ವಿಯಲ್ಲಿ ನೀವು ಕಂಟಿನ್ಯೂ ಮಾಡಿದರೆ ನಿಮ್ಮ ಫೋಟೋ ಬರುತ್ತೆ ಈ ರಾಸಾಯನಿಕ ಕೀಟನಾಶಕಗಳಿಂದ ಏನೇನು ಬರುತ್ತೆ ಕ್ಯಾನ್ಸರ್ ಬರುತ್ತೆ ಮಕ್ಕಳು ಹುಟ್ಟುದ್ಲೇ ಅಂಗ ಊನವಾಗಿ ಹುಟ್ಟುತ್ತಾರೆ ಆಮೇಲೆ ಮಕ್ಕಳು ಆಗದೆ ಇರೋದಕ್ಕೆ ಲಿ ಲಿವರು ಆಮೇಲೆ ಕಿಡ್ನಿ ಡ್ಯಾಮೇಜು ಈ ಥರ ಸಮಸ್ಯೆಗಳನ್ನು ಈ ರಾಸಾಯನಿಕ ಕೀಟನಾಶಕಗಳು ತರ್ತಾವೆ ನೆಕ್ಸ್ಟ್ ನೋಡಿ ಇಲ್ಲಿ ಕಾಸರಗೋಡು ದಟ್ಟವಾದ ಕಾಡು ಅತ್ಯಂತ ಆರೋಗ್ಯಪೂರ್ಣ ಜನಾಂಗ ಇಲ್ಲಿ ಕಾಡು ಜನಾಂಗ ಇತ್ತು ಅವರ ಪರಿಸ್ಥಿತಿ ಏನಾಯಿತು ಅಂದರೆ ಕೀಟನಾಶಕಗಳನ್ನು ಹೆಲಿಕಾಪ್ಟರ್ ಮೂಲಕ ಬಳಸ್ತಾರೆ ನೆಕ್ಸ್ಟ್ ನೋಡಿ ಬುದ್ಧಿಮಾಂದ್ಯ ಮಕ್ಕಳು ಪ್ರತಿಯೊಂದು ಮನೆ ಮನೆಯಲ್ಲಿ ಹುಟ್ಟಿದ್ದಾರೆ ಈ ಚಿತ್ರಗಳನ್ನು ನೋಡಬೇಕು ನೀವು ಇವತ್ತು ನೋಡಿಬಿಟ್ಟು ನಿಮ್ಮ ಮರಿಮ ಮಕ್ಕಳು ನಿಮ್ಮ ಮನೆಯಲ್ಲಿ ಹೇಗಿರ್ತಾರೆ ಅನ್ನೋದು ಕಣ್ಣು ಮುಂದೆ ತಗೋಬೇಕು ನೀವು ಇವರು ನಿಮ್ಮ ಮಕ್ಕಳು ನೀವು ರಾಸಾಯನಿಕ ಕೀಟನಾಶಕಗಳನ್ನು ಬಳಸೋದನ್ನು ಮುಂದುವರಿಸಿದ್ದೇ ಆದರೆ ಇವರೇ ನಿಮ್ಮ ಮನೆಯಲ್ಲಿ ಹುಟ್ಟೋದು ನೆಕ್ಸ್ಟ್ ನೋಡಿ ಬುದ್ಧಿಮಾಂದ್ಯ ಮಗು ನೆಕ್ಸ್ಟ್ ಬುದ್ಧಿಮಾಂದ್ಯರು ನೆಕ್ಸ್ಟ್ ನೋಡಿ ಅವನಿಗೆ ಇಪ್ಪತ್ತ್ಮೂರು ವರ್ಷ ಬುದ್ಧಿಮಾಂದ್ಯ ನೆಕ್ಸ್ಟ್ ನೋಡಿ ಹೇಗಿದೆ ಚಿತ್ರಣ ನಾಯಿ ಸಹಿತ ಹೇಗಿದೆ ನೋಡಿ ಅಲ್ಲಿ ನೆಕ್ಸ್ಟ್ ನೋಡಿ ಬುದ್ಧಿಮಾಂದ್ಯರು ಕೈ ನೋಡಿ ಅವಳು ಹೇಗಾಗಿದೆ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ನೋಡಿ ಹೇಗಿದೆ ಪರಿಸ್ಥಿತಿ ಕಂಡ ನೀರು ಬರುತ್ತೆ ನೆಕ್ಸ್ಟ್ ನೋಡಿ ಅವ್ರ ಚರ್ಮ ಹೇಗಾಗಿದೆ ನೋಡಿ ಕೀಟನಾಶಕದಿಂದ ನೀವೆಲ್ಲ ಕಡಿಮೆ ಪ್ರಮಾಣದಲ್ಲಿ ಬಳಸ್ತಾ ಇದ್ದೀರಾ ಹೀಗಾಗಿ ನಿಮಗೇನು ಆಗಿಲ್ಲ ಇವತ್ತು ಆದರೆ ಈ ಕೀಟನಾಶಕಗಳು ಮಕ್ಕಳ ಮೇಲೆ ಅತ್ಯಂತ ಕೆಟ್ಟ ಪರಿಣಾಮ ಬೀರ್ತವು ಹೀಗಾಗಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಹೆಚ್ಚು ಸಫರ್ ಆಗ್ತಾರೆ ನೆಕ್ಸ್ಟ್ ನೋಡಿ ಹೇಗಿದೆ ಚಿತ್ರ ನೆಕ್ಸ್ಟ್ ನೋಡಿ ಹೇಗಿದೆ ಅವ್ನ ಕಣ್ಣು ಅವ್ನ ಮುಖ ನೋಡಿ ನೋ ಭಯ ಎಷ್ಟೊಂದು ಭಯಾನಕವಾಗಿದೆ ಈ ಚಿತ್ರ ನನಗೆ ತೋರಿಸ್ಲಿಕ್ಕೆ ನನಗೆ ಬೇಜಾರಾಗತ್ತೆ ಆದರೆ ತೋರಿಸಿಲ್ಲದೆ ದಾರಿ ಇಲ್ಲ ನನಗೆ ಯಾಕೆಂದರೆ ನೀವೆಲ್ಲ ಬದಲಿಯಾಗದೆ ಹೋದರೆ ನೀವು ಎಲ್ಲರನ್ನು ಕೊಂದು ನೀವು ಸಾಯ್ತೀರಿ ಎಲ್ಲರ ಜೊತೆಗೆ ನೀವು ಸಾಯ್ತೀರಿ ಅದಕ್ಕೆ ನಿಮ್ಮನ್ನು ಬದಲಾವಣೆ ಮಾಡೋದು ಅವಶ್ಯಕತೆ ಇದೆ ಇವತ್ತು ನೆಕ್ಸ್ಟ್ ನೋಡಿ ಹೇಗಿದೆ ಚಿತ್ರ ನೆಕ್ಸ್ಟ್ ನೋಡಿ ಬುದ್ಧಿಮಾಂದ್ಯ ನೆಕ್ಸ್ಟ್ ಬುದ್ಧಿಮಾಂದ್ಯರು ನೆಕ್ಸ್ಟ್ ನೆಕ್ಸ್ಟ್ ಬುದ್ಧಿಮಾಂದ್ಯರು ನೆಕ್ಸ್ಟ್ ಬುದ್ಧಿಮಾಂದ್ಯ ನೆಕ್ಸ್ಟ್ ಬುದ್ಧಿಮಾಂದ್ಯರು ನೋಡಿ ಹೇಗಿದೆ ನೆಕ್ಸ್ಟ್ ನೋಡಿ ಫುಲ್ ಫ್ಯಾಮಿಲಿ ಬುದ್ಧಿಮಾಂದ್ಯರು ಫುಲ್ ಫ್ಯಾಮಿಲಿ ಯಾರು ಹುಟ್ಟುತ್ತಾರೆ ಎಲ್ಲರೂ ಹಂಗೆ ಹುಟ್ಟೋದು ನಿಮ್ಮ ಮನೆಯಲ್ಲೂ ಹೀಗೆ ಹುಟ್ತಾರೆ ನೆನಪಿಟ್ಕೊಳ್ಳಿ ನೆಕ್ಸ್ಟ್ ನೋಡಿ ಬುದ್ಧಿಮಾಂದ್ಯರು ನೆಕ್ಸ್ಟ್ ಬುದ್ಧಿಮಾಂದ್ಯರು ನೋಡಿ ಅವರು ಟೀಚರ್ ಇದ್ದರು ಹೈಸ್ಕೂಲ್ ಟೀಚರ್ ಇದ್ದರು ರಿಟೈರ್ಡ್ ಆದಮೇಲೆ ಬುದ್ಧಿಮಾಂದ್ಯತೆ ಬಂದಿದೆ ಯಾಕೆ ಆ ಕೀಟನಾಶಕಗಳನ್ನು ಅವರು ಗಾಳಿಯ ಮೂಲಕ ಸೇವಿಸಿದರು ಅದು ನೀರಿಗೆ ಹೋಗುತ್ತೆ ಅದೇ ನೀರೇ ಕುಡಿದ್ರು ಅದೇ ನೀರಲ್ಲಿ ಆಹಾರ ಬೇಯಿಸಿದ್ರು ಅದನ್ನು ಅವರೇ ತಿಂದರು ಹೀಗಾಗಿ ಈ ರೀತಿಯಾಗಿದೆ ನೆಕ್ಸ್ಟ್ ನೋಡಿ ಈ ಮಗು ಗಂಗಾವತಿಯಲ್ಲಿ ಕೂಡ ಜನಿಸಿದೆ ಇದೇ ಥರದ ಮಗು ನಾನು ಗಂಗಾವತಿಯಲ್ಲಿ ಸ್ಪೀಚ್ ಮಾಡಿದಾಗ ಹೇಳಿದರು ನಮ್ಮೂರಲ್ಲಿ ಈ ಥರದೊಂದು ಮಗು ಹುಟ್ಟಿದೆ ಅಂತ ಗಂಗಾವತಿಯಲ್ಲಿ ಯಾಕೆ ಗಂಗಾವತಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೀಟನಾಶಕಗಳನ್ನು ಬಳಸುವ ಒಂದು ಪ್ರದೇಶ ಇವತ್ತು ಅದಕ್ಕೆ ಈ ಥರದ ಮಗು ಗಂಗಾವತಿಯಲ್ಲಿ ಕೂಡ ಹುಟ್ಟಿದೆ ನೆಕ್ಸ್ಟ್ ನೋಡಿ ಎಲ್ಲ ಕಾರಣ ಏನು ಎಂಡೋಸಲ್ಫಾನ್ ಈ ಔಷಧಿ ಕಾರಣ ನೆಕ್ಸ್ಟ್ ಲೈಫ್ ಈಸ್ ಚೀಪರ್ ದೆನ್ ಕ್ಯಾಶುನೆಟ್ ಈ ಗೋಡಂಬಿಗೆ ಔಷಧಿ ಹೊಡೆದು ಎಲ್ಲರನ್ನು ಕೊಂದು ಹಾಕಿಬಿಟ್ರು ಅವರು ಯಾರೋ ಒಬ್ಬರು ಪರದೇಶಿ ಬರ್ತಾನೆ ನಮ್ಮ ನಮ್ಮ ಹಳ್ಳಿಗೆ ಅವನು ಏನೋ ಒಂದು ಕೊಡ್ತಾನೆ ಇದನ್ನು ಹಾಕು ಕೀಟನಾಶಕ ವಾಗಿ ಇದು ಕೆಲಸ ಮಾಡುತ್ತೆ ಅಂತ ಹೇಳ್ತಾನೆ ಅವನಿಗೆ ಕೇಳಿ ನೀವು ನನ್ನ ಮೇಲೆ ಏನೂ ಪರಿಣಾಮ ಬೀರಲ್ವಾ ಅಂತ ಕೇಳಿ ಅವನು ಹೇಳ್ತಾನೆ ಇಲ್ಲ ಬೀರಲ್ಲ ಅಂತ ಹೇಳ್ತಾನೆ ಹಾಗಿದ್ಮೇಲೆ ಒಂದೇ ಒಂದು ಹನಿ ಕುಡಿದು ತೋರಿಸು ಅಂತ ಹೇಳಿ ಅವನಿಗೆ ಕುಡಿದು ತೋರಿಸು ನೀನು ಎದುರಿಗೆ ನಾನು ತೊಂತೀನಿ ಅಂತ ಹೇಳಿ ಅವನಿಗೆ ಕುಡಿಯೋಲ್ಲ ಅವನು ಬೇಡ ಬರೀ ಓಪನ್ ಮಾಡಿ ವಾಸನೆ ತೊಗೊಂಡು ತೋರಿಸು ಅಂತ ಕೇಳಿ ನೀವು ಅವನಿಗೆ ತೊಗೊಳಲ್ಲ ಅವನು ಓ ಬರೀ ವಾಸನೆ ತೊಗೊಂಡ್ರೇ ಸತ್ತು ಅಂತಹ ವಿಷ ವಸ್ತುಗಳು ಈ ನಿಮ್ಮ ನಿಮ್ಮ ಕೈಯಲ್ಲಿ ಇವತ್ತು ನೆಕ್ಸ್ಟ್ ನೋಡಿ ಪ್ರೀವಿಯಸ್ ಹೋಗಿರಿ ಪಂಜಾಬ್ ಈಗ ಕ್ಯಾನ್ಸರ್ ರಾಜ್ಯ ನೆಕ್ಸ್ಟ್ ನೋಡಿ ರಾಜೀವ್ ದೀಕ್ಷಿತ್ ಅವರು ಅದೇ ಮಾತು ಹೇಳ್ತಾರೆ ನೆಕ್ಸ್ಟ್ ಹ್ಞೂ ವರ್ಲ್ಡ್ ಕ್ಯಾನ್ಸರ್ ಕ್ಯಾಪಿಟಲ್ ಇಡೀ ಜಗತ್ತಿನ ಕ್ಯಾನ್ಸರ್ ಕ್ಯಾಪಿಟಲ್ಲು ಪಂಜಾಬ್ ಅವ್ರು ಮಾಡ್ಕೊತ ಕೂಡ್ತಿದ್ದಾರೆ ಪಂಜಾಬ್ ಕಾ ಪಾನಿ ಪಿಯೋ ದಿಲ್ಲಿಕ ದೂದ್ ಪಿಯೋ ಅಂತ ಹೇಳ್ತಾರೆ ಅಂದರೆ ಪಂಜಾಬಿನ ನೀರು ಅತ್ಯಂತ ಶ್ರೇಷ್ಠವಾಗಿತ್ತು ಒಂದು ಕಾಲಕ್ಕೆ ಇವತ್ತು ನೀವು ಹೋದರೆ ದೊಡ್ಡ ದೊಡ್ಡ ಬೋರ್ಡ್ ಇರುತ್ತೆ ಏನಂತ ಬರೆದಿರ್ತಾರೆ ಇಲ್ಲಿಯ ನೀರನ್ನು ಸೇವಿಸಬೇಡಿ ಇಲ್ಲಿಯ ಆಹಾರವನ್ನು ಸೇವಿಸಬೇಡಿ ಇಡೀ ಪಂಜಾಬ್ಗೆ ಇವತ್ತು ಹರಿಯಾಣದಿಂದ ನೀರು ಬರುತ್ತೆ ಯಾವ ಪರಿಸ್ಥಿತಿಗೆ ನಿಮ್ಮೂರಲ್ಲಿ ಈ ರೀತಿ ಆದರೆ ನಿಮ್ಮೂರಿಗೆ ಎಲ್ಲಿಂದ ನೀರು ತರ್ತೀರಾ ನೆಕ್ಸ್ಟ್ ಯುವರಾಜ್ ಸಿಂಗಿಗೆ ಯಾಕೆ ಕ್ಯಾನ್ಸರ್ ಬಂತು ಧೋನಿಗೆ ಯಾಕೆ ಬರಲಿಲ್ಲ ಬೇರೆ ಯಾಕೆ ಬರಲಿಲ್ಲ ಯಾಕೆಂದರೆ ಇವರು ಪಂಜಾಬ್ ಅವರು ಅವರು ಸೇವಿಸಿದ ಗಾಳಿ ವಿಷಯುಕ್ತ ಗಾಳಿ ನೆಕ್ಸ್ಟ್ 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 ಪಂಜಾಬ್ಗ್ ಇನ್ನೊಂದು ಹೆಸರೇನು ಯಮರಾಜನ ರಾಜಧಾನಿ ನಿಮ್ಮೂರು ಆಗುತ್ತೆ ನೆನಪಿಟ್ಕೊಳ್ಳಿ ನೀವು ಬಿಡದೆ ಹೋದರೆ ನಿಮ್ಮೂರು ಖಂಡಿತವಾಗ್ಲೂ ಆಗುತ್ತೆ ಯಮರಾಜನ ರಾಜಧಾನಿ ಪಂಜಾಬಲ್ಲಿ ಪ್ರತಿನಿತ್ಯ ಐವತ್ನಾಲ್ಕು ಜನ ರೈತರು ಸಾಯ್ತಾ ಇದ್ದಾರೆ ಪ್ರತಿನಿತ್ಯ ಐವತ್ನಾಲ್ಕು ಜನ ರೈತರು ನೆಕ್ಸ್ಟ್ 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 ನೋಡಿ ಅಲ್ಲೊಂದು ಟ್ರೈನ್ ಹೋಗುತ್ತೆ ರಾತ್ರಿ ಒಂಬತ್ತು ಇಪ್ಪತ್ತಕ್ಕೆ ಬಿಡುತ್ತೆ ಬತ್ತಿನಾನ ಬಿಕಾನೇರಿಗೆ ಹೋಗುತ್ತೆ ಬೆಳಿಗ್ಗೆ ಟ್ರೈನ್ ಟಿಕೆಟ್ ಕೇಳಬೇಕಾದ್ರೆ ಜನ ಕ್ಯಾನ್ಸರ್ ಟ್ರೈನಿಗೆ ಟಿಕೆಟ್ ಕೊಡಿ ಅಂತ ಕೇಳ್ತಾರೆ ಹ್ಞೂ ಒಂದು ಕ್ಯಾನ್ಸರ್ ಟ್ರೈನ್ ಹೋಗುತ್ತೆ ನೀವು ಬಿಡದೆ ಹೋದರೆ ನೆನಪಿಟ್ಕೊಳ್ಳಿ ನೆಕ್ಸ್ಟ್ ನೆಕ್ಸ್ಟ್ ನೋಡಿ ಟ್ರೈನಿಂಗ್ ಕಾಯ್ತಾ ಇದ್ದಾರೆ ಕ್ಯಾನ್ಸರ್ ಬಂದ ರೋಗಿಗಳು ನೆಕ್ಸ್ಟ್ ನೋಡಿ ಅವ್ರೆ ಸತ್ತವ್ರನ್ನ ಹಿಡ್ಕೊಂಡು ನಿಂತಿದ್ದಾರೆ ನಾಳೆ ನೀವು ಕೀಟನಾಶಕಗಳನ್ನು ಬಳಸೋದನ್ನು ಕಂಟಿನ್ಯೂ ಮಾಡಿದರೆ ನಿಮ್ಮ ಫೋಟೋನ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಅಥವಾ ಹೆಂಡತಿ ಹಿಡ್ಕೊಂಡು ಕೂರ್ತಿರ್ತಾಳೆ ಟಿ ವಿಯಲ್ಲಿ ಬರುತ್ತೆ ನೆನಪಿಟ್ಕೊಳ್ಳಿ ಖಂಡಿತವಾಗ್ಲೂ ಬರ್ತೀರಾ ನೀವು ಟಿ ವಿಯಲ್ಲಿ ನೆಕ್ಸ್ಟ್ ನೋಡಿ ಮುಖ ಹೇಗಾಗಿದೆ ನೋಡಿ ಅವರು ಕೀಟನಾಶಕ ಬಳಸಿ ನೆಕ್ಸ್ಟ್ ನೋಡಿ ಪ್ರಾಣಿಗಳನ್ನು ಬಿಟ್ಟಿಲ್ಲ ಅದು ಸಹಿತ ಒದ್ದಾಡ್ತಾ ಇದೆ ನೆಕ್ಸ್ಟ್ ನೋಡಿ ಬುದ್ಧಿಮಾಂದ್ಯ ಮಗು ನೆಕ್ಸ್ಟ್ ತಾಯಿ ಕಳ್ಕೊಂಡ್ರು ಯಾಕೆ ಯಾಕೆ ಹತ್ತಿ ಬೆಳೆದು ಹತ್ತಿ ಬೆಳೆದು ಕಾಳು ತಾಯಿ ಕಳ್ಕೊಂಡ್ರು ನೀವು ಕೂಡ ದ್ರಾಕ್ಷಿ ಬೆಳೆದು ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನು ಖಂಡಿತವಾಗ್ಲೂ ಕಳ್ಕೊಳ್ತೀರ ನೀವು ಸಾವಯವ ರೈತರು ಆದರೆ ಮಾತ್ರ ಉಳಿತೀರ ಇಲ್ಲದೇ ಹೋದರೆ ಇಲ್ಲ ಖಂಡಿತವಾಗಲೂ ನಿಮಗೆ ಫ್ಯೂಚರ್ ಅನ್ನೋದು ಇಲ್ಲವೇ ಇಲ್ಲ ಹ್ಞೂ ನೀವೆಲ್ಲ ದುಡಿಯೋದು ಎಲ್ಲ ವೇಷ್ಟೇ ನೆನಪಿಟ್ಕೊಳ್ಳಿ ನಾನು ಬೇಕಾದಷ್ಟು ಉದಾಹರಣೆ ಕೊಡಬಲ್ಲೆ ತಮಗೆ ನೆಕ್ಸ್ಟ್ ನೋಡಿ ಹುಡುಗಿಗೆ ಹತ್ತೊಂಬತ್ತು ವರ್ಷ ನಲವತ್ತನೇ ವಯಸ್ಸಿಗೆ ತನ್ನ ತಂದೆಯನ್ನು ಕಳ್ಕೊಂಡಿದ್ದಾಳೆ ಅವಳು ಯಾಕೆ ಕ್ಯಾನ್ಸರ್ ಬಂದು ನೆಕ್ಸ್ಟ್ ಹೆಂಡ್ತಿನ ಕರ್ಕೊಂಡಿದ್ದಾರೆ ಕ್ಯಾನ್ಸರ್ಲಿಂದಾಗಿ ನೆಕ್ಸ್ಟ್ ಗಂಡನ ಕರ್ಕೊ ಕಳ್ಕೊಂಡಿದ್ದಾರೆ ಕ್ಯಾನ್ಸರಿಂದಾಗಿ ನೆಕ್ಸ್ಟ್ ನೋಡಿ ಮಗುಗೆ ಕೇವಲ ಆರು ವರ್ಷ ಮೂವತ್ತೊಂದರ ವರ್ಷದ ತಾಯಿ ಕ್ಯಾನ್ಸರ್ ಬಂದು ತೀರೋಗಿದ್ದಾಳೆ ನೀವ್ಯಾಕೆ ಸಾಯಲಿಕ್ಕಿಲ್ಲ ಖಂಡಿತವಾಗಲೂ ಸಾಯ್ ಸತ್ತೇ ಸಾಯ್ತೀರ ಕ್ಯಾನ್ಸರ್ ಬಂದು ಇದು ಗ್ಯಾರಂಟಿ ಇದು ನೆಕ್ಸ್ಟ್ ನೋಡಿ ಹೇಗಿದೆ ಮಕ್ಕಳ ಭವಿಷ್ಯ ನೆಕ್ಸ್ಟ್ ಹ್ಞೂ ಅವನ ಅಪ್ಪನೂ ಸತ್ತಿದ್ದಾರೆ ತಂಗಿನೂ ಸತ್ತಿದ್ದಾಳೆ ಇಬ್ಬರು ಇಬ್ಬರೂ ಸತ್ತಿದ್ದಾರೆ ಮನೆಯಲ್ಲಿ ಕ್ಯಾನ್ಸರ್ ಬಂದು ನೆಕ್ಸ್ಟ್ ನೋಡಿ ಕೈ ಹೇಗಾಗತ್ತೆ ನೆಕ್ಸ್ಟ್ ನೋಡಿ ಕೈ ಕಣ್ಣು ಎಲ್ಲ ಹೇಗೆ ಆಗ್ತಾವೆ ಔಷಧಿ ಹೊಡಿತಾ ಇರೋದ್ರಿಂದ ನೆಕ್ಸ್ಟ್ ನೋಡಿ ಅವರಿಗೆ ಮದುವೆ ಆಗಿದೆ ಮಕ್ಕಳಾಗ್ತಾ ಇಲ್ಲ ನಿಮ್ಮ ಮನೆಯಲ್ಲಿ ಕೂಡ ಇದೇ ಪರಿಸ್ಥಿತಿ ಬರುತ್ತೆ ಅಷ್ಟೇ ಅಲ್ಲ ನಿಮ್ಮ ಮನೆಗೆ ಹೆಣ್ಣು ಗಂಡು ಕೊಡೋರು ಯಾರೂ ಇರಲ್ಲ ಸಾವಯವ ರೈತರ ಆದರೆ ಮಾತ್ರ ನಿಮಗೆ ಹೆಣ್ಣು ಗಂಡು ಸಿಗುತ್ತೆ ಬಿಟ್ಟರೆ ನೀವು ಇಲ್ಲದೆ ಹೋದರೆ ನಿಮಗೆ ಹೆಣ್ಣು ಗಂಡು ಕೂಡ ಸಿಗಲ್ಲ ನಿಮ್ಮ ಜನ್ರೇಷನ್ ವಂಶ ನಿರ್ವಂಶ ಆಗಿ ಹೋಗಿಬಿಡುತ್ತೆ ಅಷ್ಟೇ ನೆನಪಿಟ್ಕೊಳ್ಳಿ ನೆಕ್ಸ್ಟ್ ನೋಡಿ ಬುದ್ಧಿಮಾಂದ್ಯ ಮಗು ನೆಕ್ಸ್ಟ್ ಬುದ್ಧಿಮಾಂದ್ಯ ಮಗು ನೋಡಿ ಅಷ್ಟು ವಯಸ್ಸಿನ ನಂತರ ಬುದ್ಧಿಮಾಂದರಾಗಿದ್ದಾರೆ ಅವರು ನೆಕ್ಸ್ಟ್ ಬುದ್ಧಿಮಾಂದ್ಯರು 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 ರೋಗಿಗೆ ಮತ್ತೊಂದು ಹೆಸರು ರೈತ ಐವತ್ತೆರಡು ಥರದ ಕಾಯಿಲೆಗಳಿವೆ ನಾವು ಹೇಳ್ತಾರೆ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಅಂತೇಳಿ ಭೇಟಿ ವಿದ್ಯೆ ಯಾಕೆ ಮೇಲಾಗಿತ್ತು ಯಾಕೆ ಅಂದರೆ ನೀವು ಹೊಲದಲ್ಲಿ ಕೂತು ಬಗ್ಗಿ ಕೆಲಸ ಮಾಡ್ತಿದ್ರಿ ನಿಮ್ಮ ಸ್ವಂಟ ಸ್ಟ್ರಾಂಗ್ ಇರ್ತಿತ್ತು ನೀವು ಹತ್ತಲ್ಲ ಹದಿನೈದು ಮಕ್ಕಳನ್ನು ಹಡಿಯುವಂಥ ಸಾಮರ್ಥ್ಯ ನಿಮಗಿತ್ತು ಆದರೆ ಇವತ್ತೆಲ್ಲ ಔಷಧಿ ಹೊಡೆದು ಆರಾಮಾಗಿ ಮನೆಗೆ ಹೋಗಿ ಮಲಗ್ತೀರಾ ಎಲ್ಲ ಚಕ್ಕ ಆಡ್ತೀರಾ ಹ್ಞೂ ಎಲ್ಲ ಈಗ ಎಲ್ಲ ಸಾಮರ್ಥ್ಯ ಹೊರಟೋಗಿದೆ ಇವತ್ತು ರೈತನಿಗೆ ಮದುವೆ ರೈತನಿಗೆ ಹೆಣ್ಣು ಕೊಡದೆ ಇರೋದು ಸತ್ಯ ಸರಿ ಇದೆ ನನ್ನ ಪ್ರಕಾರ ಯಾಕೆ ಅಂದರೆ ಅವನಿಗೆ ಬರೀ ಅವನು ಬಡ ಬಡವ ಅಷ್ಟೇ ಅಲ್ಲ ಅವನು ಅವನಿಗೆ ಆರೋಗ್ಯ ಕೂಡ ಇಲ್ಲ ಅವನು ತನ್ನ ಮಕ್ಕಳನ್ನು ಹೆರುವ ಸಾಮರ್ಥ್ಯವನ್ನು ಕೂಡ ಕಳ್ಕೊಂಡಿದ್ದಾನೆ ಇವತ್ತು ಹಾಗಿದ್ಮೇಲೆ ಅವನಿಗೆ ಹೆಣ್ಣು ಯಾಕೆ ಕೊಡಬೇಕು ಅದಕ್ಕೆ ನೀವು ಸಾವಯವ ರೈತರಾಗೋ ಅವಶ್ಯಕತೆ ಅತ್ಯಂತ ಹೆಚ್ಚಿದೆ ಇವತ್ತು ನೆಕ್ಸ್ಟ್ ನೀರು ಕುಡಿದು ಕಣ್ಣು ಕಳೆದುಕೊಂಡ್ರು ನೋಡಿ ಅಲ್ಲಿ ನೀರು ಎಷ್ಟು ವಿಷ ಆಗಿದೆ ಅಂತ ನೆಕ್ಸ್ಟ್ ನೋಡಿ ಕಣ್ಣು ಕಣ್ಣು ಕಳ್ಕೊಂಡವರು ಚಿತ್ರಾಸೆ ತೋರಿಸ್ತಾ ಇದ್ದೀನಿ ನಾನು ಒಂಬತ್ತು ವರ್ಷ ತನ ಕಣ್ ಕಾಣ್ತಾವು ಹತ್ತನೇ ವಯಸ್ಸೊಳಗಡೆ ಕಣ್ಣು ಹೋಗಿಬಿಡುತ್ತೆ ಅಲ್ಲಿ ನೆಕ್ಸ್ಟ್ ಅವ್ರ ಮಕ್ಕಳು ಕೇಳ್ತಾರೆ ಅಲ್ಲಿ ಚಿಕ್ಕ ಮಕ್ಕಳು ಅವ್ರು ಕೇಳ್ತಾರೆ ಏನಂತ ಕೇಳ್ತಾರೆ ತಂದೆ ತಾಯಿಗೆ ಅಪ್ಪ ಭಾರತದ ಇತರ ಭಾಗದಲ್ಲಿ ಕೂಡ ಮಕ್ಕಳು ಇದೇ ರೀತಿ ಹುಡ್ತಾರ ನೋಡಿ ಅವ್ರು ಬ ಅವ್ರ ಅವ್ರ ಮಾತಿಗೆ ನಾವು ಏನು ಉತ್ತರ ಕೊಡಬೇಕು ಭಾರತದ ಇತರ ಭಾಗಗಳಲ್ಲಿ ಕೂಡ ಮಕ್ಕಳು ಇದೇ ರೀತಿ ಹುಡ್ತಾರೆ ಇಲ್ಲ ಸರಿಯಾಗಿ ಹುಡ್ತಾರೆ ಹಾಗಿದ್ದರೆ ದೇವರು ನಮ್ಮ ಮೇಲೆ ಯಾಕೆ ಇಷ್ಟು ಕೋಪಿಸಿಕೊಂಡಿದ್ದಾನೆ ಯಾಕೆ ಕೋಪ ದೇವರಿಗೆ ನಮ್ಮ ಮೇಲೆ ಅಷ್ಟೇ ದೇವರಲ್ಲ ಇದು ನೀವು ಮಾಡಿದ್ದು ರೈತರು ಮಾಡಿದ್ದು ತಂದೆ ತಾಯಿ ಮಾಡಿದ್ದಿದು ಅದಕ್ಕೆ ನಾವು ಬದಲಾಗದೆ ಹೋದರೆ ಯಾವ ದೇವರು ನಮ್ಮನ್ನು ಉಳಿಸಲ್ಲ ನೆಕ್ಸ್ಟ್ ನೆಕ್ಸ್ಟ್ ಹಾಂ ಅವರು ಹಾಲಿನ ವಿಚಾರವಾಗಿ ಹೇಳ್ತಾರೆ ಹಾಲಿನ ಆಟಿ ಹಸುವನ್ನು ಸಾಕಿ ಅಂತೇಳಿ ಪ್ರತಿಯೊಬ್ಬ ರೈತ ನಾಟಿ ಹಸುವನ್ನು ಸಾಕಲೇಬೇಕು ಯಾಕೆಂದರೆ ನೀವು ಉಳಿಬೇಕು ಅಂದರೆ ನಾಟಿ ಹಸುವೇ ಸಾಕಬೇಕು ನೀವು ಜರ್ಸಿ ಹಸು ಸಾಕಿದರೆ ಏನಾಗುತ್ತೆ ಅಂದರೆ ಜರ್ಸಿ ಹಸು ಮೂವತ್ತು ಲೀಟ್ರ್ ಹಾಲು ಕೊಡುತ್ತೆ ಹಾಲು ಕೊಡಲಿಕ್ಕೆ ಅದಕ್ಕೆ ಇಂಜೆಕ್ಷನ್ ಮಾಡಿಸ್ತಾರೆ ಪ್ರತಿ ತಿಂಗಳು ಇಂಜೆಕ್ಷನ್ ಕೊಡ್ತಾರೆ ಆ ಇಂಜೆಕ್ಷನ್ ಯಾವುದು ಅಂತ ನಿಮಗೆ ಗೊತ್ತಿಲ್ಲ ಈ ಯುರೋಪ್ ಖಂಡದಲ್ಲಿ ಸುಮಾರು ಐವತ್ತು ಲಕ್ಷ ಗರ್ಭಿಣಿ ಮಹಿಳೆಯರಿಗೆ ಐವತ್ತು ಲಕ್ಷ ಗರ್ಭಿಣಿ ಮಹಿಳೆಯರಿಗೆ ಒಂದೇ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ ಒಂದೇ ಒಂದು ಟ್ಯಾಬ್ಲೆಟು ಆ ಟ್ಯಾಬ್ಲೆಟ್ ತೊಗೊಂಡ್ರೆ ಅಬಾರ್ಷನ್ ಆಗಲ್ಲ ಅಂತ ಹೇಳ್ತಾರೆ ಆ ಟ್ಯಾಬ್ಲೆಟು ಐವತ್ತು ಎಲ್ಲ ಗರ್ಭಿಣಿಯರಿಗೂ ಕೊಟ್ಬಿಡ್ತಾರೆ ಡಾಕ್ಟ್ರ್ ಅವ್ರಿಗೆ ಕಮಿಷನ್ ಬರ್ತಿರುತ್ತೆ ಅದಕ್ಕೆ ಕೊಟ್ಟುಬಿಡ್ತಾರೆ ಈ ಐವತ್ತು ಲಕ್ಷ ಗರ್ಭಿಣಿ ಮಹಿಳೆಯರು ಮಕ್ ಮಕ್ಕಳನ್ನು ಹೇರ್ತಾರೆ ಡಾಕ್ಟ್ರದ್ದು ಫೋಟೋ ಹಾಕಿ ಒಳ್ಳೆಯ ಕೆಲಸ ಮಾಡಿದ ಅಂತೇಳಿ ಹೊಗಳ್ತಾರೆ ಡಾಕ್ಟ್ರನ್ನ ಆದರೆ ಎಷ್ಟು ವರ್ಷ ಈ ಮಕ್ಕಳೆಲ್ಲ ದೊಡ್ಡವ್ರು ಆಗ್ತಾರೆ ಗಂಡು ಹೆಣ್ಣು ಎರಡೂ ದೊಡ್ಡವ್ರು ಆಗ್ತಾರೆ ಆವಾಗ ಆ ಮಕ್ಕಳಿಗೆ ಒಬ್ಬರಿಗೂ ಮಕ್ಕಳಾಗಲ್ಲ ಒಬ್ಬರಿಗೂ ಮಕ್ಕಳಾಗಲ್ಲ ಐವತ್ತು ಲಕ್ಷ ಮಹಿಳೆಯರಿಗೆ ಹುಟ್ಟಿದ ಮಕ್ಕಳಿಗೆ ಆ ಔಷಧಿನ ನಿಮ್ಮ ಹಸುವಿಗೆ ಕೊಡ್ತಾರೆ ಇದೇ ಔಷಧಿನ ನಿಮ್ಮ ಹಸುವಿಗೆ ಕೊಡ್ತಾರೆ ಅದು ಮೂವತ್ತು ಲೀಟ್ರ್ ಹಾಲು ಕೊಡುತ್ತೆ ನೀವು ಕುಡಿತೀರಾ ಮಕ್ಕಳಿಗೆ ಕುಡಿಸ್ತೀರಾ ಇನ್ನೂ ಕುಡಿ ಕುಡಿ ಅಂತೇಳಿ ನೀವು ಕುಡಿಸುವ ಹಾಲು ಅವರ ಸಂತಾನ ಶಕ್ತಿಯನ್ನು ಹೀರಿಬಿಡುತ್ತೆ ನಿಮ್ಮ ಮನೆಯಲ್ಲಿ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳನ್ನ ಖಂಡಿತವಾಗಲೂ ಹುಟ್ಟಿಸಲ್ಲ ನಿಮಗೆ ಹಾಲು ಹಸ್ ನಾಟಿ ಹಸುವಿನ ಹಾಲು ಸಿಕ್ಕರೆ ಕುಡಿಸಿ ಎಮ್ಮೆ ಹಸ್ ಹಾಲು ಕುಡಿಸಿ ಕುರಿ ಹಾಲು ಕುಡಿಸಿ ಆದರೆ ಜರ್ಸಿ ದನದ ಹಾಲನ್ನು ದಯವಿಟ್ಟು ಕುಡಿಸಬೇಡಿ ನಿಮ್ಮ ವಂಶ ನಿರ್ವಂಶ ಆಗಬೇಕು ಅಂದರೆ ಕುಡಿಸ್ಕೊಳ್ಳಿ ನನ್ನ ಈ ವಿಚಾರಗಳು ನಾನು ಪುಸ್ತಕ ಬರೆದಿದ್ದೀನಿ ಯುವ ಪೀಳಿಗೆಯಲ್ಲಿ ಸಂತಾನಹೀನತೆ ಅಂತೇಳಿ ಇನ್ನೊಂದು ಪುಸ್ತಕ ಇದೆ ಆರೋಗ್ಯ ಕೈಪಿಡಿ ಅಂತ ಜಪಾನ್ ಪುಸ್ತಕ ಜಪಾನಿದವರು ನೂರು ವರ್ಷ ಬದುಕ್ತಾರೆ ಅದು ಯಾಕೆ ಬದುಕ್ತಾರೆ ಅನ್ನೋದು ಆ ಪುಸ್ತಕದಲ್ಲಿದೆ ಅದು ಇಡೀ ಜಗತ್ತಿನ ಜನ ನೂರು ವರ್ಷ ಬದುಕಬೇಕು ಅಂತೇಳಿ ಅವರು ನನ್ನನ್ನು ಹುಡುಕಿ ಕಿಸಿ ಕನ್ನಡಕ್ಕೆ ಮಾಡಿಸಿದ್ದಾರೆ ಅದೇ ರೀತಿ ಈ ಟೂತ್ ಪೇಸ್ಟು ಅದರ ಬದಲಿ ನಾವು ಹಲ್ಲು ಪುಡಿ ಮಾಡ್ತೀನಿ ಕ ಟೀ ಕಾಫಿ ಬದಲಿ ಕಷಾಯ ಕುಡಿರಿ ಅಂತ ಹೇಳ್ತೀನಿ ನನ್ನ ವಿಚಾರಗಳನ್ನು ಸ್ವಲ್ಪ ಮಟ್ಟಿಗೆ ಹೇಳಲಿಕ್ಕೆ ಅನುವು ಮಾಡಿಕೊಟ್ಟ ಸಂಘಟಕರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ